ಎಲ್ಲ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಕುಟುಂಬ ಸದಸ್ಯರು ಇವತ್ತು ಸತತವಾಗಿ 2 ವರ್ಷಗಳಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಮೇಲೆ ಅವರ ಅವಿರತ ಪ್ರಯತ್ನ ಇವತ್ತು ಕಾಂಗ್ರೆಸ್ ಪಕ್ಷ ಸದೃಢ ಮಾಡಬೇಕು. ಈ ತಾಲೂಕಲ್ಲಿ ಆದಿನಾರಾಯಣ ನೇತೃತ್ವದಲ್ಲಿ ಪಕ್ಷ ಸಂಘಟನೆಗೆ ಒತ್ತು ನೀಡಿ ಇಡೀ ತಾಲೂಕಿನಾದ್ಯಂತ ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮದಲ್ಲಿ ಹೆಚ್ಚು ಪ್ರಯತ್ನ ಮಾಡ್ತಾ ಇವತ್ತು ಒಬ್ಬ ಧೀಮಂತ ರಾಜಕಾರಣಿ ಇವತ್ತು ಯಾಕೆ ನಮ್ಮ ನೀಲಕಂಠೇಗೌಡರ ಒಂದು ಪೂರ್ವಭಾವಿ ಸಭೆ, ಶ್ರದ್ಧಾಂಜಲಿ ಸಭೆಗೆ ಎಲ್ಲ ಮುಖಂಡರಿಗೆ ತೀರ್ಮಾನ ತಗೊಂಡ ಮಟ್ಟದಲ್ಲಿ ತಾವೆಲ್ಲ ಏನು ಡಿಸಿಷನ್ ತಗೊಳ್ತೀರೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಯಾಕೆ ಕೆಲವು ಮುಖಂಡರು ಹೇಳಿದ್ರು ಇಲ್ಲೇ ಮಾಡಿದ್ರೆ ಅವ್ರ ಆತ್ಮಶಾಂತಿ ಸಿಗುತ್ತೆ ಅಂತ. ನಮ್ಮ ವೆಂಕಟರೆಡ್ಡಿ ಅವರಿಂದ ಹಿಡಿದು ಎಲ್ಲ ಮಾತಾಡ್ತಾರೆ. ದಯವಿಟ್ಟು ಅದು ನನ್ನ ಸಲಹೆ ಕೂಡ ಅದೇ ಪ್ರಯತ್ನದಲ್ಲಿ ಇಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾವು ಇಷ್ಟೇ ಜನ ಅಷ್ಟೇ ಜನ ಅಂತ ನಾವು ಹೇಳ್ಕೊಳ್ಳೋದು ಬೇಡ. ನಾವು ಅವ್ರು ತೀರ್ಕೊಂಡಿದ್ದ ದಿವಸದಿಂದ ಅವ್ರು ದಫನ್ ಆಗೋ ತನಕ ಆ ಜನಗಳು ನೋಡಿ ನಾವು ಇಷ್ಟೇ ಬರ್ತಾರೆ ಅಷ್ಟೇ ಬರ್ತಾರೆ ಅಂತ ತೀರ್ಮಾನ ಬೇಡ. ಅವರ ಅಭಿಮಾನಿಗಳು ಸಾವಿರಾರು ಜನ ಇದ್ದಾರೆ. ಅದಕ್ಕೆ ನಾವು ಇದು ಮಾಡೋದು ಬೇಡ. ದಯವಿಟ್ಟು ಇಲ್ಲೇ ಮಾಡಿದ್ರೆ ಭಾರಿ ಚೆನ್ನಾಗಿರುತ್ತೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.